ಒಂಚೂರು ಹಿಡ್ಕೋ ತಟ್ಟೆ ಹಂಗೆ. ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ ಅಂತ ಹೇಳೋದು ಬೇಡವಾ ನಾನು? ಕಷ್ಟಪಟ್ಟು ಬೋಂಡ ಹಾಕ್ಬಿಟ್ಟವಳೆ.
ಅಲ್ಲ,
ಹೂವು ತುಂಬ ಚೆನ್ನಾಗಿದೆ ಪ್ರೇಮ, ಖುಷಿ ಆಯ್ತು.
ಸೂರ್ಯನ್ ಇದು ಬರುತ್ತೆ, ರಿಂಗ್ ಬರುತ್ತಲ್ಲ.
ಹಾಂ, ಓ ಹಿಂಗೆ ಅದನ್ನೇ ಹಿಡ್ಕೊಂಡು ಹಿಂಗೆ ಕುಟ್ಟೋದು ಬರುತ್ತಲ್ಲ ಆ ಥರ.
ಹಾ ಹಾ ಹಾ, ಆ ಥರ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾಳೆ ಗೌರಿ ಹಬ್ಬ, ಅದರ ಪ್ರಿಪ್ರೇಷನ್ ಅಂತೂ ತುಂಬಾ ಜಾಸ್ತಿ ಇರುತ್ತೆ. ಎಲ್ಲರೂ ಕೂಡ ತುಂಬ ಬ್ಯುಸಿಯಾಗಿರ್ತೀರ, ನಾನು ಕೂಡ ಅಷ್ಟೇ. ಸಾಕಷ್ಟು ವಿಡಿಯೋಸ್ ಇದೆ, ಆದರೆ ಎಡಿಟ್ ಮಾಡೋದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಅಂಗಡೀಲಿ ಮನೇಲಿ ತುಂಬಾ ಕೆಲಸ ಇದೆ. ಆದರೂ ಅದ್ರ ಮಧ್ಯದಲ್ಲಿ ಕೆಲವೊಂದು ವಿಚಾರಗಳು ಮಾತ್ರ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾಳೆ ಗೌರಿ ಹಬ್ಬಕ್ಕೆ ಸಾಕಷ್ಟು ಪ್ರಿಪ್ರೇಷನನ್ನು ಮಾಡ್ಕೋಬೇಕು. ಅದರಲ್ಲಿ ಮೊದಲನೇ ಕೆಲಸ ಅಂದರೆ ಪೂಜಾ ರೂಮ್ ಡೀಪ್ ಕ್ಲೀನ್ ಮಾಡಲೇಬೇಕು. ಹಾಗಾಗಿ ಪೂಜಾ ರೂಮ್ನ ಡೀಪ್ ಕ್ಲೀನನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಆದರೂ ಕೂಡ ಈ ಗೌರಿ ಹಬ್ಬದಲ್ಲೂ ತುಂಬ ಜನ ಗೌರಿ ಗಣೇಶನ ಕೂರಿಸ್ತಾ ಇರ್ತಾರೆ, ಕೆಲವರು ತನಿ ಎರಿತಾರೆ. ಹಾಗಾಗಿ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ನಾನು ಕೂಡ ಇವತ್ತು ಬೆಳಗ್ಗೆನೆ ಬೇಗನೆ ಬೇಗ ಎದ್ದು ಎರಡೂ ಬಾತ್ರೂಮ್ಗಳನ್ನು ಕೂಡ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಈಗ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಪೂಜಾ ಸಾಮಾನೆಲ್ಲ ತೆಗೆದಿಟ್ಟಿದ್ದೀನಿ. ಇವತ್ತೊಂದು ಸ್ವಲ್ಪ ಕೆಲಸ ಇದೆ. ಫ್ರೆಂಡ್ ಒಬ್ಬರು ಮನೆ ಹಾಲು ಕುಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕುಂಕುಮಕ್ಕೆ ಕರೆದಿದ್ರು, ತುಂಬಾ ಕ್ಲೋಸ್ ಫ್ರೆಂಡು. ಹಾಗಾಗಿ ಅಲ್ಲಿಗೆ ಹೋಗಿ ಬರಬೇಕು. ಅದು ಮುಗಿಸ್ಕೊಂಡು 10 ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ನಾನು ನನ್ನ ಫ್ರೆಂಡ್ ಇಬ್ಬರೂ ಇಲ್ಲಿಂದ ಹೊರಡಬೇಕು. ಹಾಗಾಗಿ ಟೈಮ್ ಆಗೋಯ್ತು. ಪೂಜಾ ಸಾಮಾನೆಲ್ಲ ತೆಗೆದಿಟ್ಟಿದ್ದೀನಿ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಹಾಗೆ ಅಂಗಡಿಗೆ ಹೋಗ್ತೀನಿ. ಅಲ್ಲಿ ಸ್ವಲ್ಪ ಅಂಗಡಿಲೂ ಕೂಡ ಸಂಜೆವರೆಗೂ ಕೆಲಸ ಆಗಿಬಿಡುತ್ತೆ. ಅಲ್ಲಿಂದ ಬಂದ ಮೇಲೆ ಸಂಜೆ ಮೇಲೇ ನಾನು ಪೂಜಾ ರೂಮ್ನ ಕ್ಲೀನ್ ಮಾಡ್ಕೋತೀನಿ. ಅಂಗಡಿಯಿಂದ ಬಂದು ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಡೀಪ್ ಕ್ಲೀನಿಂಗನ್ನು ಶೇರ್ ಮಾಡ್ತೀನಿ. ಆದರೆ ಹೇಗೆ ನಾನು ಕ್ಲೀನ್ ಮಾಡ್ಕೋತೀನಿ ಅನ್ನೋದು ಮಾತ್ರ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇನ್ನು ಟಿಫನ್ ಎಲ್ಲನೂ ಕೂಡ ಆಗಿದೆ. ಆದರೂ ಒಂದಷ್ಟು ವಿಚಾರನ ಈ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಯಾಕಂದರೆ ಈಗ ಮನೆಯಲ್ಲಿ ನಾವು ಈ ರೀತಿ ಕ್ಲೀನಿಂಗ್ ಕೆಲಸ ಶುರು ಮಾಡೋದಕ್ಕಿಂತ ಮೊದಲು ಯಾವುದಾದ್ರೂ ಹಳೆ ವಸ್ತುಗಳಿದ್ದರೆ ಮತ್ತು ರಿಪೇರಿ ಆಗಿರುವಂಥ ಎಲೆಕ್ಟ್ರಿಕ್ ವಸ್ತುಗಳಿದ್ದರೆ ತಕ್ಷಣ ಅದನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಬೇಕು. ಅದೆಲ್ಲ ಮನೇಲಿತ್ತು ಅಂದರೆ ಮನೇಲಿ ನೆಗೆಟಿವಿಟಿ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಒಂದು ರೀತಿ ಅದು ರಾಹುಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಮನೆಯಲ್ಲಿ ರಾಹುಕೇತುಗಳ ದೋಷ ಜಾಸ್ತಿ ಆಗಿಬಿಡುತ್ತೆ. ಆಗಾಗ ಎಲೆಕ್ಟ್ರಿಕ್ ಐಟಮ್ಗಳು ಪದೇ ಪದೇ ರಿಪೇರಿ ಆಗ್ತಾ ಇದೆ ಅಂದರೆ, ತುಂಬ ಸೌಂಡ್ ಬರುತ್ತೆ ಅಂದರೆ ಅದನ್ನು ಇಮಿಡಿಯೇಟಾಗಿ ರಿಪೇರಿ ಮಾಡಿಸ್ಬಿಡ್ಬೇಕು. ಅದನ್ನು ಹಾಗೆ ಮುಂದೆ ನೋಡ್ಕೊಳ್ಳೋಣ ಮುಂದೆ ನೋಡ್ಕೊಳ್ಳೋಣ ಅಂತ ಹಾಗೆ ತಳ್ಕೊಂಡು ಹೋಗಬೇಡಿ. ಇಮಿಡಿಯೇಟಾಗಿ ರಿಪೇರಿ ಮಾಡಿಸಿ. ರಿಪೇರಿ ಆಗಲ್ಲ ಅಂತ ಅನ್ನೋ ವಸ್ತುಗಳನ್ನ ಆಗಿಂದಾಗೆ ಹೊರಗಡೆ ಹಾಕ್ಬಿಡಿ. ಯೂಸ್ ಆಗಲ್ಲ ಅಂದಮೇಲೆ ಅದನ್ನು ಇಟ್ಕೊಂಡು ಏನು ಪ್ರಯೋಜನ ಹೇಳಿ? ಅಲ್ಲಿಂದ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಕಾರಣದಿಂದನೇ ಹಬ್ಬ ಹರಿದಿನಗಳಲ್ಲಿ ಮುಂಚಿತವಾಗಿ ನಾವು ಮನೆ ಕ್ಲೀನಿಂಗ್ ಅಂತ ಮಾಡ್ಕೊಳ್ಳೋದು. ಹಳೆ ವಸ್ತುಗಳನ್ನ ಹೊರಗಡೆ ಹಾಕ್ತಾ ಇರಬೇಕು. ಕ್ಲೀನಾಗಿ ಶುದ್ಧವಾಗಿ ಮನೆ ಮನಸ್ಸು ಎರಡೂ ಕೂಡ ಶುದ್ಧವಾಗಿ ಇಟ್ಕೊಂಡು ಪೂಜೆನ ಮಾಡಬೇಕು. ಏನಂತೀರಾ? ಬನ್ನಿ, ಈಗ ನನ್ನ ಒಂದು ಸ್ವಲ್ಪ ರೊಟೀನನ್ನು ಶೇರ್ ಮಾಡಿದ್ದೀನಿ. ಸ್ವಲ್ಪ ಫ್ಯಾನ್ ರಿಪೇರಿ ಆಗಿತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೆ. ಇದೊಂದು ಸಿಂಪಲ್ ಕಾಟನ್ ಸ್ಯಾರಿ ಮತ್ತು ಈ ಬ್ಲೌಸು ಇದು ಈ ಸ್ಯಾರಿದಲ್ಲ, ಇದು ಒಂದು ಕಾಂಟ್ರಾಸ್ಟ್ ಬ್ಲೌಸು. ಈ ರೀತಿ ಕೆಲವೊಂದು ಬ್ಲೌಸ್ಗಳನ್ನ ನಾವು ಕೆಲವೊಂದು ಕಲರಲ್ಲಿ ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕಷ್ಟು ಸೀರೆಗೆ ನಾವು ಮ್ಯಾಚ್ ಮಾಡಿ ಹಾಕೋಬೋದು.
ಹೇಗಿದೆ ಸ್ಯಾರಿ ಮತ್ತು ಬ್ಲೌಸ್ ಮ್ಯಾಚಿಂಗ್ ಕಮೆಂಟಲ್ಲಿ ತಿಳಿಸಿ. Puja room deep cleanನ್ನು ಶೇರ್ ಮಾಡಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಎಲ್ಲನೂ ಕೂಡ ವಿಗ್ರಹಗಳು, ದೀಪಗಳು ಎಲ್ಲನೂ ಕೂಡ ತೆಗೆದಿಟ್ಬಿಡ್ತೀನಿ. ಮತ್ತು ನಾವಿಲ್ಲಿ ಮುಡುಪು ಕಟ್ಟಿರುವಂಥ ದುಡ್ಡನ್ನು ಕೂಡ ಅಷ್ಟೇ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಮತ್ತಿಲ್ಲಿ ಪುಟ್ಟ ಪುಟ್ಟ ವಿಗ್ರಹಗಳು ಎಲ್ಲನೂ ಕೂಡ ಅಷ್ಟೇ. ಕೆಲವು ಸಲ ಹೂವಿನ ಜೊತೆ ವಿಗ್ರಹಗಳು ಕೂಡ ಕಸದ ಜೊತೆಗೆ ಹೋಗ್ಬಿಡತ್ತೆ, ಹುಷಾರಾಗಿರ್ಬೇಕು. ಅಮ್ಮನ ಮನೇಲಿ ಕೂಡ ಇದೇ ರೀತಿಯಾಗಿತ್ತು. ಪುಟ್ಟು ಅಂಬೆಗಾಲ್ ಕೃಷ್ಣ ನಾನೇ ಕೊಡಿಸಿದ್ದು, ಹೂವಿನ ಜೊತೆ ಎತ್ತಿಟ್ಬಿಟ್ಟಿದ್ದಾರೆ. ಪುಣ್ಯಕ್ಕೆ ಕಸ ಹೊರಗಡೆ ಬಿಸಾಕಿರ್ಲಿಲ್ಲ, ಕವರ್ನಲ್ಲಿ ಕಟ್ಟಿ ಇಟ್ಬಿಟ್ಟಿದ್ರು. ಒಂದಿನ ಪೂರ್ತಿ ಹುಡ್ಕಾಡಿದ್ದಾರೆ. ಹಿಂದಿನ ದಿನದ ಕಸನ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಬಿಸಾಕೋಕೆ ಅಂತ. ಆದ್ರೆ ಅವತ್ತಿನ ದಿನದ ಕೊಟ್ಟಿರ್ಲಿಲ್ಲ. ಇರೋ ಬರೋ ದೇವ್ರಿಗೆಲ್ಲ ಹರಕೆ ಮಾಡ್ಕೊಂಡ್ಬಿಟ್ಟಿದ್ರು. ಆಮೇಲೆ ನೋಡಿದ್ರೆ ಒಂದು ಕವರ್ ಇದೇನು ಇಲ್ಲೇ ಇದೆಯಲ್ಲ ನೋಡೋಣ ಅಂತ ಹುಡ್ಕಿದ್ರೆ ಅದ್ರೊಳಗಡೆ ಸಿಕ್ತು. ಅವಾಗಿಂದ ಎಷ್ಟು ಹುಷಾರಾಗಿ ನಾನು ಕೂಡ ಅಷ್ಟೇನೆ ವಿಗ್ರಹಗಳನ್ನ ತೆಗ್ದಿಡುವಾಗ ಮೊದಲು ಹೂವನ್ನೆಲ್ಲ ತೆಗೆಯೋದಕ್ಕಿಂತ ಮೊದಲು ವಿಗ್ರಹಗಳನ್ನ ತೆಗ್ದಿಟ್ಬಿಡ್ತೀನಿ. ಗೆಜ್ಜೆ ವಸ್ತ್ರ, ಹೂಗಳು ಎಲ್ಲನೂ ಕೂಡ ಒಂದು ಕವರ್ನ ಹಾಗೆ ಇಟ್ಕೊಂಡು ಅದರಲ್ಲೇ ತೆಗೆದು ಹಾಕೊಳ್ತಾ ಇರ್ತೀನಿ. ಎಲ್ಲನೂ ಒಂದ್ ಕಡೆ ನೆಲದ ಮೇಲೆ ಚೆಲ್ಲೋದು, ಮತ್ತೆ ಅದನ್ನ ಗೂಡ್ಸೋದು, ತುಂಬೋದು, ಈ ರೀತಿ ಎಲ್ಲ ಮಾಡಕ್ ಹೋಗಲ್ಲ ನಾನು. ಒಂದ್ ಕೈಯಲ್ಲಿ ಕವರ್ ಇಟ್ಕೊಂಡಿರ್ತೀನಿ. ಹೂವು ಮತ್ತೆ ಈ ರೀತಿ ಗೆಜ್ಜೆ ವಸ್ತ್ರ ಅದನ್ನೆಲ್ಲ ತೆಗಿತಾ ಇರುವಾಗ್ಲೇನೆ ಕವರ್ನಲ್ಲಿ ಹಾಕೊಂಡ್ಬಿಡ್ತೀನಿ. ಇನ್ನು ಪೂಜಾ ಸಾಮಾನೆಲ್ಲ ತೊಳೆದಿಟ್ಟು ಆಮೇಲೆ ಹೊರಡ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಟೈಮ್ ಆಗ್ಲೇ ಇಲ್ಲ. ಪೂಜಾ ಸಾಮಾನು ತೊಳೆಯೋದಕ್ಕೆ ಅಂತ ನಿಂತ್ಕೊಂಡ್ರೆ ಕಡಿಮೆ ಅಂದ್ರೂ 1 ಗಂಟೆ ಬೇಕೇ ಬೇಕು. ಆದ್ರೆ ಇನ್ನ ಫ್ರೆಂಡ್ಸ್ನ ಕಾಯಿಸೋದನ್ನು ಒಳ್ಳೇದಲ್ಲ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಸಂಜೆಗೇನೆ ಬಂದು ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜಾ ರೂಮ್ ಕೂಡ ಕ್ಲೀನ್ ಮಾಡಿ ಒಟ್ಟಿಗೆನೆ ಜೋಡಿಸಿಟ್ಬಿಡ್ತೀನಿ. ಇಲ್ಲಿಗ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀವಿ. ನನ್ನ ಇಬ್ರು ಫ್ರೆಂಡ್ಸು ಮನೆ ಖಾಲಿ ಮಾಡಿ ಬೇರೆ ಕಡೆಗೆ ಹೋಗಿದ್ದಾರೆ. 20 ವರ್ಷದ ಫ್ರೆಂಡ್ಸು. ತುಂಬಾನೇ ಬೇಜಾರಾಗುತ್ತೆ. ಎಲ್ಲೇ ಹೋದ್ರೂ ಒಟ್ಟಿಗೆ ಹೋಗ್ತಿದ್ವಿ, ಒಟ್ಟಿಗೆ ಬರ್ತಿದ್ವಿ. ಈಗ ಒಬ್ರೊಬ್ರು ದೂರ ದೂರ ಆಗ್ತಾ ಇದೀವಿ. ನೆನೆಸ್ಕೊಂಡ್ರೆ ತುಂಬಾನೇ ನೋವಾಗತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ. ಈಗ ಒಬ್ರು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇನೆ ಮನೆ ಖಾಲಿ ಮಾಡಿದ್ರು, ಇನ್ನೊಬ್ರು ಈಗ ಖಾಲಿ ಮಾಡಿದ್ದಾರೆ. ಇಬ್ರು ಕೂಡ ಹತ್ರ ಹತ್ರ ಒಂದೇ ಏರಿಯಾ ಹತ್ರ ಹತ್ರನೇ ಇದ್ದಾರೆ. ಹಾಗಾಗಿ ಇಬ್ರು ಮನೆಗೂ ಇವತ್ತು ಒಂದೇ ದಿನನೇ ಹೋಗ್ತಾ ಇದ್ದೀವಿ. ಒಂದು ಕಡೆ ಅಲ್ಲೇನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ, ತುಂಬಾ ಜನ ಇದ್ರು. ನನ್ನ ಫ್ರೆಂಡ್ ಪ್ರೇಮ ಅಂತ ಅವ್ರ ಮನೆಗೆ ಇವತ್ತು ಬಂದಿದ್ದೀನಿ. ಅವರು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮನೆ ಖಾಲಿ ಮಾಡಿದ್ರು. ಆದ್ರೆ ಎಲ್ಲರೂ ಬ್ಯುಸಿ ಇದ್ದಿದ್ರಿಂದ ಹೋಗೋದಿಕ್ಕಾಗಿರ್ಲಿಲ್ಲ. ಇವತ್ತು ಇಲ್ಲಿ ಇನ್ನೊಬ್ರು ಫ್ರೆಂಡ್ ಮನೆಗೆ ಹೋಗಿ ಹಾಗೆ ಪ್ರೇಮನ್ ಮನೆಗೂ ಕೂಡ ಬಂದಿದ್ದೀವಿ. ಬೋಂಡ ಮಾಡಿಕೊಟ್ಲು, ರಸ್ ಕೊಟ್ಲು.
ಏನೇ ಮಾಮು.
ಒಂಚೂರು ಹಿಡ್ಕೋ ತಟ್ಟೆ ಹಂಗೆ. ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ ಅಂತ ಹೇಳೋದು ಬೇಡವಾ ನಾನು?
ಅಲ್ಲಿ ತಗೊಂಡ್ರಾ?
ಅಲ್ಲಿ ತಗೊಳ್ಳಿಲ್ಲ, ಅಲ್ಲಿ ಅವರೆಲ್ಲ ಇದ್ರಲ್ಲ.
ತೆಗೆದ್ರೇನ್ರಿ?
ಹ್ಞೂ.
ಬೋಂಡ ಎಲ್ಲ ತೆಗಿಬೇಕು ತಾನೆ? ಬೇಕಾದ್ರೆ ತಟ್ಟೆಲಿ ಇನ್ನೂ ಹಾಕ್ತೀನಿ ಬೋಂಡ.
ಪಾಪ ಕಷ್ಟಪಟ್ಟು ಬೋಂಡ ಹಾಕ್ಬಿಟ್ಟವಳೆ.
ಅಲ್ಲ, ಆ ಬೋಂಡ ಇನ್ನೂ ಹಾಕ್ತಾ ತಟ್ಟೆ ಫುಲ್ ಹಾಕ್ತಾ ಇದ್ದಾನೆ ಬಾ, ರಸ್ಕು ಬೋಂಡ ಇಲ್ಲ.
ಹೂವು ತುಂಬಾ ಚೆನ್ನಾಗಿದೆ ಪ್ರೇಮ, ಖುಷಿ ಆಯ್ತು.
ನಿಮ್ಗೆ ಅಂತ ಇಟ್ಟಿದ್ದು.
ಹೌದಾ, thank you.
ಸೂರ್ಯಂದ ಇದು ಬರೋದು ರಿಂಗ್ ಬರುತ್ತಲ್ಲ.
ಹಾ, ಓ ಹಿಂಗೆ ಅದನ್ನೇ ಹಿಡ್ಕೊಂಡು ಹಿಂಗೆ ಕುಟ್ಟೋದು ಬರುತ್ತಲ್ಲ ಆ ಥರ.
ಹಾ ಹಾ ಹಾ, ಆ ಥರ. ಮೇಲ್ ನೋಡಲ್ವೇನೇಮ್ಮ ಟೆರೆಸ್?
ಟೆರೆಸ್ ಬೇರೆ ನೋಡ್ಬೇಕಾ?
ಬಿಡೋರು.
ಹಾಂ.
ನಿಮ್ದೇ ಅಲ್ವಾ ಇದು?
ಅವ್ರದ್ದೇ ಅಡುಗೆ ಮನೆ.
ಏನ್ ಹೋಗ್ಲಿ ಒಂಚೂರು. ನಮ್ದೇ ಅಡುಗೆ ಮನೆ ರೀ.
ಏನಿದೆ ಟೆರೇಸು ಫುಲ್ ಖಾಲಿ.
ಅತ್ತೆ ನೋಡ್ತಾವ್ರೆ ಅವರು. ಊಟ ಮಾಡಿ
ಯಾವ ಗ್ರಾಚಾರ
ಮತ್ತೆ ನೋಡೋಣ, ಕೊಳ ಇದೆ ಇಲ್ಲಿ.
ಕೊಳೆ ಹಾಕಿದಾರ?
ಏ ರಗ್ಗು ತಗೊಂಬಂದು ರಗ್ಗು ದಗ್ಗು ಅಷ್ಟೇ.
ಓ, ಎತ್ತಿ ಬಾರಿಸಿ ಹೋದ್ರಿ ಒನ್ ಮಂತ್
ನಮ್ಮ ಮ್ಯಾಟ್ಗಳೆಲ್ಲ ಇಲ್ಲ ಇದ್ಬೇಕು, ನೀವು ಮಾಡಿಸ್ಕೊಡ್ರಿ ಈ ಥರ ಹೈಟಾಗಿ ಮಾಡಿಸ್ಕೊಳ್ಳಿ ನೀವು. ನಮ್ಮ ಮ್ಯಾಟೆಲ್ಲ
ಎತ್ಕೊಂಡು ಬಂದು ಇಲ್ಲಿ ಇಕ್ಕಿದ್ವಿ ಸ್ಟೌವ್ನ. ಎಷ್ಟು ವರ್ಷ ಯೂಸ್ ಮಾಡಿ, 25 ವರ್ಷ ಯೂಸ್ ಮಾಡಿ.
ಹಾಂ, ವಾಷಿಂಗ್ ಮಷಿನ್ಗೆ ಸ್ಪೇಸ್ ಇಟ್ಟಿರೋದು.
ಹಾಂ, ಇಟ್ಟಿರೋದು ಅಲ್ಲೇನೆ.
ಹಾಂ
ಯಾರು ಬರ್ತಾರೆ ಅಲ್ಲಿಂದ?
ವಾಷಿಂಗ್ ಮಿಷಿನ್ ಈ ಥರ ಮಾಡಿಸ್ಕೋಬೋದಾ
ಹೌದು, ಹಾಂ, ಈ ಥರ
ಮಾಡಿಸ್ಕೊಳ್ಬೋದು, ಇಟ್ಕೊಳ್ಬೋದಲ್ಲ.
ಅಲ್ವಾ?
ವಾಷಿಂಗ್ ಮಷಿನ್ಗೆ ಇದು.
ಸುಮ್ಮನೆ ಒಂದು ರೂಮ್ ಬೇರೆ, ಅದಕ್ಕೆ ಬೇರೆ ಇದಾಗುತ್ತೆ.
ಹಾಂ, ವಾಷಿಂಗ್ ಮಷಿನ್ಗೆ ಟ್ಯಾಪ್ ಇಟ್ಟಿದ್ದಾರಲ್ವೋ ಗೊತ್ತಿಲ್ಲ, ಇದು ವಾಷಿಂಗ್ ಮಷಿನ್ಗೆ ಒಟ್ಟಿನಲ್ಲಿ.
ಎಲ್ಲ ಗುಡಿಸ್ಬೇಕು ನಾವೇ.
ಇಬ್ಬರು ಮನೆಗೂ ಹೋಗಿ ಮನೆಯೆಲ್ಲ ನೋಡಿಕೊಂಡು ಖುಷಿ ಆಯಿತು. ಕುಂಕುಮ ತಗೊಂಡು ಈಗ ವಾಪಸ್ ಬಂದಿದ್ದೀನಿ, ಅಂಗಡೀಲಿದ್ದೀನಿ. ಇಷ್ಟೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮಧ್ಯಾಹ್ನ 2 ಗಂಟೆ ಆಯಿತು. ಈಗ ನನ್ನ ಕೆಲಸನ ಶುರು ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಡಿಸೈನ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಈ ಡಿಸೈನ್ ಇಷ್ಟ ಆಯಿತಾ ಅಂತ. ಕಸ್ಟಮರ್ ಇದನ್ನು ಈಗೆಲ್ಲ ಅವ್ರುಗಳೆಲ್ಲ ಹಾಗೇನೆ ಅವರೇನೆ ಇನ್ಸ್ಟಾಗ್ರಾಮಲ್ಲಿ ಅದರಲ್ಲೆಲ್ಲನೂ ಸರ್ಚ್ ಮಾಡಿ ಡಿಸೈನ್ ಫೋಟೋಸ್ನ ಕಳಿಸ್ತಾರೆ, ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ. ಅವರು ಕೂಡ ಈ ಫೋಟೋನ ನನಗೆ ಕಳಿಸಿದ್ರು. ಅದೇ ಡಿಸೈನನ್ನು ನಾನಿಲ್ಲಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಕಪ್ಸ್ ಇಟ್ಟು ಸ್ಟಿಚ್ ಮಾಡಿರುವಂಥದ್ದು. ಯಾಕಂದರೆ ಈ ರೀತಿ ಫುಲ್ಲು ಬ್ಯಾಕ್ ಓಪನ್ ಬ್ಲೌಸು ಹಾಕೊಳ್ಳುವಾಗ ಒಳಗಡೆ ಬ್ರಾ ಹಾಕೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಕಪ್ಸ್ ಇಟ್ಕೊಂಡಿದ್ದಾರೆ. ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸ್ ಕೂಡ. ಮತ್ತು ವರ್ಕ್ ಬ್ಲೌಸ್ ಇದೆ, ಈ ರೀತಿ ವರ್ಕ್ ಮಾಡಿಸಿರುವಂಥದ್ದು. ಈ ಬ್ಲೌಸ್ಗೆ ವರ್ಕ್ಗೆ ಮತ್ತು ಸ್ಟಿಚಿಂಗು ಎಲ್ಲ ಸೇರಿ 1500 ರೂಪಾಯಿ. ಲೋಟಸ್ ಡಿಸೈನ್ ಇರುವಂಥದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಟಿಚಿಂಗ್ ಆದಮೇಲೆ ಅದ್ರದ್ದು ನನಗೆ ಫೋಟೋಸ್ ತಕ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಇಮಿಡಿಯೇಟ್ ತುಂಬ ಅರ್ಜೆಂಟ್ ಇತ್ತು, ಹಬ್ಬದ ಟೈಮ್ ಅಲ್ವಾ, ಹಾಗಾಗಿ ಇಮಿಡಿಯೇಟ್ ತೊಗೊಂಡು ಹೋದರು ಬ್ಲೌಸ್ನ. ಒಟ್ಟಿನಲ್ಲಿ ಎರಡೂ ಬ್ಲೌಸ್ ಡಿಸೈನ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಈಗ ನನ್ನ ಅಂಗಡಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ರಾತ್ರಿ 8:30 ಆಗಿತ್ತು. ಮನೆಗೆ ಬಂದಮೇಲೆ ಇದ್ದೇ ಇರುತ್ತಲ್ಲ ಅಡುಗೆ ಕೆಲಸ, ಊಟ ಎಲ್ಲ ಮುಗಿಸ್ಕೊಂಡು ಕಂಪ್ಲೀಟಾಗಿ ಅಡುಗೆ ಮನೆನ ಕ್ಲೀನ್ ಮಾಡಿ, ಯಾಕಂದರೆ ಇನ್ನು ಪೂಜಾ ಸಾಮಾನೆಲ್ಲ ತೊಳಿತೀವಿ, ಅಲ್ಲೆಲ್ಲ ಇಟ್ಟಿರ್ತೀವಿ ಅಂದರೆ ಹೇಗಂದ್ರೆ ಹಾಗೆ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿ ಪೂಜಾ ಸಾಮಾನುಗಳು ಕೂಡ ಎಲ್ಲನೂ ತೊಳೆದು ಈ ರೀತಿ ಇಟ್ಟಿದ್ದೀನಿ. ಮಾವಿನ ಸೊಪ್ಪು ಎಲ್ಲ ಬರುವಾಗಲೇ ತೊಗೊಂಡು ಬಂದಿದ್ದೆ. ಇನ್ನು ಯಾವುದಾದ್ರೂ ಮರ್ತಿರುವಂಥ ಐಟಮ್ಗಳು ನಾಳೆ ಬೆಳಗ್ಗೆ ಪೂಜೆಗೆ ಬೇಕಾಗಿರೋದನ್ನೆಲ್ಲ ಕೂಡ ತೊಗೊಂಡು ಬಂದಿದ್ದೆ. ಮಾವಿನ ಸೊಪ್ಪು ಕೂಡ ತೊಳೆದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಬೆಳಗ್ಗೆಗೆ ಇನ್ನೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಪೂಜಾ ರೂಮ್ ಕೂಡ ಕ್ಲೀನ್ ಆಗಿದೆ. ಅಂದರೆ ಒಂದ್ಸಲ ನೀರಿಗೆ ಕಲ್ಲುಪ್ಪು ಲೈಸಲ್ ಹಾಕಿ ಒರೆಸ್ಕೊಳ್ತೀನಿ. ಮತ್ತೆ ಇನ್ನು ಸ್ವಲ್ಪ ನೀರು ತೊಗೊಂಡು ಆ ನೀರಿಗೆ ಸ್ವಲ್ಪ ರೋಸ್ ವಾಟರು ಮತ್ತು ಗೋಮೂತ್ರ ಇದನ್ನೆಲ್ಲ ಹಾಕ್ಕೊಂಡು ಫೋಟೋಗಳು ಮತ್ತೆ ಇನ್ನೊಂದ್ಸಲ ನಾವೇನು ಕಳಸ ಎಲ್ಲ ಇಡ್ತೀವಲ್ಲ ಆ ನೆಲ ಎಲ್ಲನೂ ಕೂಡ ಇನ್ನೂ ಒಂದೆರಡು ಸಲ ಒರೆಸ್ಕೊಂಡು ಬರ್ತೀನಿ. ಡೀಪ್ ಕ್ಲೀನ್ ಅಂದರೆ ಇದೆ ಅಲ್ವಾ, ಬೇರೆ ಟೈಮ್ಗಳಲ್ಲೆಲ್ಲ ಸ್ವಲ್ಪ ಹೇಗಾಗತ್ತೆ ಹಾಗೆ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೋತಾ ಇರ್ತೀವಿ. ಹಬ್ಬ ಹರಿದಿನಗಳಲ್ಲಿ ಡೀಪ್ ಕ್ಲೀನ್ ಅಂತ ಮಾಡಿದಾಗ ಈ ರೀತಿ ಮಾಡಲೇಬೇಕು. ಗೋಡೆಗಳೆಲ್ಲ ಒರೆಸ್ಕೋಬೇಕು. ಅದೇ ರೀತಿ ಹಾಗೆ ದೇವ್ರ ಮನೆ ಬಾಗಿಲುಗಳು, ವಾಸ್ಕಲ್ಲು ಅದನ್ನೆಲ್ಲ ಅದೇ ಬಟ್ಟೆನಲ್ಲಿ ಹಾಗೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಈಗ ಸ್ವಲ್ಪ ಗೋಮೂತ್ರ ಮತ್ತು ರೋಸ್ ವಾಟರನ್ನು ಈ ನೀರಲ್ಲಿ ಹಾಕ್ಕೊಂಡು ದೇವ್ರ ಫೋಟೋ ಮತ್ತು ಕೆಳಗಡೆ ನೆಲ ಎಲ್ಲನೂ ಕೂಡ ಒರೆಸ್ಕೊಂಡು ಬಂದ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಏನೋ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಅಷ್ಟೇ, ಗೋಮೂತ್ರ ಹಾಕೋದ್ರಿಂದ ಒಂದು ರೀತಿ ಶುದ್ಧವಾಗಿರುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಗ್ರಂಥಿ ಅಂಗಡಿಲೂ ಕೂಡ ಸಿಗುತ್ತೆ. ಮತ್ತು ಈ ದೇವಸ್ಥಾನಗಳಲ್ಲೆಲ್ಲ ಮಾರ್ತಾ ಇರ್ತಾರೆ ಆರ್ಗಾನಿಕ್ ಆಗಿರುವಂಥದ್ದು, ಆ ಥರದ್ದೆಲ್ಲ ಸಿಗ್ತಾ ಇರುತ್ತೆ. ಪಚ್ಚಕರ್ಪೂರ ಆಗಲಿ, ಊದ್ಬತ್ತಿ ಆಗಲಿ, ಕರ್ಪೂರಗಳು, ಮತ್ತು ಈ ರೀತಿ ಗೋಮೂತ್ರ ಎಲ್ಲನೂ ಕೂಡ ಸಿಗುತ್ತೆ. ತಂದು ಇಟ್ಕೊಂಡ್ರೆ ನಮ್ಗೆ ಈ ರೀತಿ ಉಪಯೋಗಕ್ಕೆ ಬರುತ್ತೆ. ಈಗ ದೇವ್ರ ಮನೆಯೆಲ್ಲ ಒರೆಸಿದ್ದು ಆಯಿತು, ರಂಗೋಲಿ ಎಲ್ಲ ಹಾಕಿ ಈ ರೀತಿ ರೆಡಿ ಮಾಡಿ ಬಿಟ್ಟಿದ್ದೀನಿ. ಇವಾಗ ಪೂಜಾ ಸಾಮಾನೆಲ್ಲ ಎತ್ಕೊಂಡು ಬಂದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಯಾವಾಗಲೂ ಅಷ್ಟದಳ ಪದ್ಮ ಒಂದೇ ಹಾಕಿರ್ತೀನಿ ಅಂತ ಅನ್ಕೋಬೇಡಿ, ಅದೇನೋ ನನಗೆ ಅಷ್ಟದಳ ಪದ್ಮ ರಂಗೋಲಿ ತುಂಬ ಇಷ್ಟ, ಹಾಗಾಗಿ ಅದನ್ನೇ ಹಾಕ್ತಾ ಇರ್ತೀನಿ. ಮತ್ತು ಕಳಸ ಎಲ್ಲ ಇಟ್ಟಾಗ ತುಂಬ ಚೆನ್ನಾಗೂ ಕಾಣಿಸ್ತಾ ಇರತ್ತೆ, ಹಾಗಾಗಿ ಆ ರಂಗೋಲಿನೇ ಹಾಕ್ತಾ ಇರ್ತೀನಿ. ಈಗ ವಿಗ್ರಹಗಳೆಲ್ಲ ಜೋಡಿಸಿಟ್ಟಿದ್ದೀನಿ. ಅಮ್ಮನ ಮೊಗಸಿರಿಗೂ ಕೂಡ ಈ ರೀತಿ ಅಲಂಕಾರ ಮಾಡಿದ್ದೀನಿ. ನಿಮ್ಗೆ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಈ ರೀತಿ ದೇವ್ರ ಮನೆಯೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಕಳಸ ಎಲ್ಲ ಇವಾಗಲೇ ನಾನು ಇಟ್ಟಿಲ್ಲ, ಅದನ್ನು ಬೆಳಗ್ಗೆಗೆ ಇಟ್ಕೊಳ್ತೀನಿ. ಮತ್ತು ವಿಗ್ರಹಗಳಿಗೂ ಕೂಡ ಅಷ್ಟೇ, ದೀಪಗಳಿಗೂ ಕೂಡ ಅಷ್ಟೇ, ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಬಿಟ್ಟಿದ್ದೀನಿ. ಯಾವ್ಯಾವ್ದನ್ನ ಎಲ್ಲೆಲ್ಲಿ ಇಡಬೇಕು ಆ ರೀತಿ ಜೋಡಿಸಿ ಇಟ್ಟಿದ್ದೀನಿ. ಯಾಕಂದರೆ ಬೆಳಗ್ಗೆ ನಮಗೆ ಈ ಕೆಲಸ ಮಾಡೋದಕ್ಕೇ 2 ಗಂಟೆ ಟೈಮ್ ಬೇಕಾಗತ್ತೆ. ಹಾಗಾಗಿ ಈ ರೀತಿ ಜೋಡಿಸ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ತಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೋಬೋದು. ಹೂವೆಲ್ಲ ಇಟ್ಟು ದೀಪಕ್ಕೆ ಬತ್ತಿ, ಎಣ್ಣೆ ಎಲ್ಲನೂ ಹಾಕೋದು, ತುಪ್ಪದ ಬತ್ತಿ ಹಚ್ಚೋದು, ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚೋದು, ರಂಗೋಲಿ ಇಡೋದು, ಎಷ್ಟು ಕೆಲಸ ಇರುತ್ತೆ, ಮಾಡ್ತಾ ಇದ್ರಂತೂ ಮುಗಿಯೋದೇ ಇಲ್ಲ. ಈ ರೀತಿ ನಾನು ರಾತ್ರಿನೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಟೈಮ್ ಎಷ್ಟಾಗಿದೆ ಗೊತ್ತಾ? ಇನ್ನೂ ಕೂಡ ನಾನು ಹೂ ಕಟ್ಟಬೇಕು, ಅದೊಂದು ಕೆಲಸ ಬಾಕಿ ಇದೆ. ಖುಷಿಗೆ ಮಲ್ಲಿಗೆ ಹೂ ತರಿಸ್ಕೊಂಡ್ಬಿಟ್ಟಿದ್ದೀನಿ ಕಟ್ಟೋಣ ಅಂತ ಹೇಳಿ. ಆದರೆ ಟೈಮ್ ನೋಡಿದ್ರೆ ಇವಾಗ ಆಗಿದೆ ಹತ್ರ ಹತ್ರ 2 ಗಂಟೆ ಆಗಿದೆ. ಇದು ನಮ್ಮನೇಲಿರುವಂಥ ಪುಟ್ಟ ಮಧುರ ಮೀನಾಕ್ಷಿ ವಿಗ್ರಹ. ಈಗ ಗೌರಿ ಹಬ್ಬ ಅಂತಂದರೆ ಗೌರಿ ಶಿವಪಾರ್ವತಿ ಫೋಟೋ ಇರಬೇಕು, ಅಥವಾ ಗೌರಿಯ ಒಂದು ತೊಗೊಂಡು ಬಂದು ನಾವು ಇಡಬೇಕು. ಆದರೆ ಪದ್ಧತಿ ಇಲ್ಲ ಅನ್ನೋರು ನಮ್ಮ ಮನೇಲಿ ಏನಿದೆಯೋ ನಾವು ಅದನ್ನೇ ಇಟ್ಟು ಪೂಜೆ ಮಾಡಬೇಕು. ಇದಿಲ್ಲ ಅದಿಲ್ಲ ಅಂತ ನಾವು ಅನ್ಕೊಳ್ಳೋದಿಕ್ಕೆ ಹೋಗ್ಬಾರ್ದಲ್ವ. ಹಾಗಾಗಿ ಹೇಳ್ತಾ ಇದ್ದೀನಿ, ಮಧುರೆ ಮೀನಾಕ್ಷಿ ಇದೆ, ಅದು ಕೂಡ ಪಾರ್ವತಿಯ ಅಂಶನೇ, ಪಾರ್ವತಿಯ ಇನ್ನೊಂದು ಅವತಾರನೇ. ಹಾಗಾಗಿ ಅದನ್ನೇ ನಾನಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಒಂದು 2 ಮೊಳ ಆಗೋಷ್ಟು ಮಾತ್ರ ಮಲ್ಲಿಗೆ ಹೂನ ಕಟ್ಟಿ ಇಟ್ಟಿದ್ದೀನಿ. ಸಾಕಾಗುತ್ತೆ ಕಳಸಕ್ಕೆ ಮತ್ತು ಕಾಮಾಕ್ಷಿ ದೀಪಕ್ಕೆ ಮತ್ತು ಗೌರಿ ಪೂಜೆಗೆ ಸಾಕಾಗತ್ತೆ. ಇನ್ನು ಉಳಿದಿದ್ದನ್ನು ಬೆಳಗ್ಗೆ ಪೂಜೆ ಆದಮೇಲೆ ಕೂತ್ಕೊಂಡು ಕಟ್ಟಿಡ್ತೀನಿ. ಹಾಗಾಗಿ ಇಷ್ಟೇ ನನ್ನ ಕೈಲಾಗಿದ್ದು. ಇನ್ನು ಸ್ವಲ್ಪ ದಾಸವಾಳ ಹೂ ಇದೆ, ಮತ್ತು ಬಿಲ್ಪತ್ರೆ ಇದೆ, ರೋಸ್ ಇದೆ, ಇದನ್ನೆಲ್ಲ ಸೇರಿಸ್ಕೊಂಡು ನಾಳೆ ಬೆಳಗ್ಗೆ ಪೂಜೆನ ಮುಗಿಸ್ಕೊಳ್ಳೋಣ ಅಂತ ಹೇಳಿ 2 ಮೊಳ ಹೂವನ್ನ ಕಟ್ಟಿ ಎತ್ತಿ ಇಡ್ತಾ ಇದ್ದೀನಿ. ಈಗಾಗಿದೆ ಟೈಮು 2 ಗಂಟೆ, ಅಂದರೆ ಆಲ್ರೆಡಿ ಶುಕ್ರವಾರ ಶುರು ಆಗೋಯ್ತು. ಒಂದು 2 ಅವರ್ ಆದರೂ ಮಲ್ಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಆಲ್ರೆಡಿ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಕೂತ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಮನೆ ಒರೆಸೋಣ ಅಂತ ಅಂದ್ಕೊಂಡೆ, ಒರೆಸಿ ಬಿಟ್ಬಿಟ್ರೆ ಒಂದು 4 ಗಂಟೆಗೆ ಎದ್ರೂ ಕೂಡ ಸ್ನಾನ ಮಾಡಿಕೊಂಡು ಪೂಜೆ ರೆಡಿ ಮಾಡ್ಕೋಬೋದು. ಆದರೆ ಆಗ್ತಾ ಇಲ್ಲ. ಒಂದು 2 ಅವರ್ ಹೋಗಿ ಮಲ್ಕೊಳ್ತೀನಿ. ಮತ್ತೆ 4 ಗಂಟೆಗೆ ಎದ್ದು ಬೆಳಗ್ಗೆನೆ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ನನ್ನ ಪೂಜಾ ತಯಾರಿನ ಮಾಡ್ಕೋತೀನಿ. ಗೌರಿ ಹಬ್ಬದ ಹಿಂದಿನ ದಿನದ ನನ್ನ ಕೆಲಸ ಈ ರೀತಿ ಇತ್ತು. ಇನ್ನು ಶುಕ್ರವಾರದ ಗೌರಿ ಪೂಜೆನ ಹೇಗೆ ಮಾಡಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹೋಗಿ ಬರ್ಲಾ?